ಯಾರದಿರಿ ಯಾರದಿರಿ ಒಳಗ?
ಯಾರಪ್ಪ ನೀ ಒಳಗ ಬರತ್ತಿಯಲ್ಲ?
ನಾನು ಈ ಮನಿ ಮಗ ಅದೇನಿ.
ನಾ ಏನು ಉದ್ದಗಳು ಮೂರ್ತಿನ ಈ ಮನಿ ಮಾಲಾಕರನ.
ಯಾರದಾರ ಮನ್ಯಾಗ?
ಯಾರ ಕಾಲಿನ ಮನುಷ್ಯರು?
ಓಲೇ ಲೇ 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 ಲೇ, ನಾ 108 ಕೂದ್ಲಿನ ಗಂಡಸು ಅದಾರ ಅಂತ ಮಾಡಿನ್ಪ. ಯಪ್ಪ ಉದ್ಭವ ಮೂತ್ರಿ, ನಿನ್ನ ಸೃಷ್ಟಿಕರ್ತನ ಕರಿ.
ಯಪ್ಪ, ಯಾರ ಬಂದಾರ ಬರ್ರಿ.
ಬಸಲಿಂಗಪ್ಪ, ಶಿವಲಿಂಗಪ್ಪ, ಗುಳ್ಗುಳಿ ಅವ್ರ,
ಏ ಮರಯ, ಎದಕ್ಕೆ ಬಂದು ನನ್ನ ತಲೆ ತಿಂತೀವೋ ಮರಯ? ನಂದೆಲ್ಲ ಗೊತ್ತೈತೆ ಹೋಗು ನನಗೆ.
ನಿಮ್ದು ನಿಮಗ್ ಗೊತ್ತೈತ್ರಿ, ನಿಮ್ಮ ಹಿಂದಿಂದ ನಿಮಗ್ ಗೊತ್ತಿಲ್ಲಲ್ಲ.
ನನ್ನಿಂದ ಕಾಲುವೆ ಐತಿ, ನನ್ನ ಮುಂದೆ ಒಂದು ಗನ್ಗಿ ಕಬ್ಬಿನ ಹೊಲ ಐತಿ. ನಡಿ ನಡಿ.
ನಿನ್ನ ಹಿಂದ ಕಾಲುವೆ ಇರ್ಲಿ, ಕಾಲುವೆದಾಗಿನ ಅಡ್ಡ ಗೆರೆಗಳಿರ್ಲಿ, ನನಗ್ ಬ್ಯಾಡ.
ಯಪ್ಪ, ಆಟಿಗೇರಿ ಅಂದ್ರೆ ಏನು?
ಉದ್ಭವ ಮೂತ್ರಿ, ಅದೆಲ್ಲ ಕೇಳಬೇಡ. ಬೆಳಗ್ಗೆ ಎದ್ಕೂಳೆ ಕೈಗೆ ಹತ್ತಾವ್ ತಗೋ.
ಏ ಯಾಕಾರ ಹುಟ್ಟಿಲ್ಲ ನನ್ನ ಹೊಟ್ಯಾಗ, ಸುಮ್ಮನೆ ಕುಂದ್ರು ಮರಯ.
ಬಸಲಿಂಗಪ್ಪ,
ಏ ಮಗನ, ಏಕ್ ವಚನ ಕರಿತಿ
ಮೈ ಕೈ ಮುಟ್ಟಿ ಮಾತಾಡಬೇಡ.
ಯಾಕೊಲೆ? ಆ ಥರ ಏನಾರ ಅದೇನು ಮತ್ತೆ?
ನಿಮ್ಮಪ್ಪ ಶಿಖಂಡಿ
ಒಂದೇನ ಇನ್ನೊಂದ
ಹೇಳುದನ್ನು ಪೂರ ಕೇಳಿಸ್ಕೊರು ಯಪ್ಪ.
ಏನ್ ಹೇಳ್ತೀವಲೆ, ಹಲ್ಲ ಉದುರಿಸ್ತ ನೋಡ.
ತಡಿ, ಮೈ ಕೈ ಮುಟ್ಟಬೇಡ. ನಿಮ್ಮಪ್ಪ ಶಿಖಂಡಿ ಹಿಂಗ ನಿನ್ ಹೇಳಿದಕ್ಕ ಕಾಲ್ಮರಿ ಹರಿಯೋಂಗ್ ಹೊಡ್ದಾರು ಯಪ್ಪ, ಮೈಕೈ ಮುಟ್ಟಬೇಡ.
ಅದನ್ನ ಬೊಗಲ್ಲ ಮತ್ತೆ ಮೊದಲ.
ಅದಕ್ಕ ಬಂದೇನೆ, ಸಮಾಧಾನ ಇಟ್ಕೋ ಸ್ವಲ್ಪ. ತಿಳಿತು?
ತಾರು ಮಾಮ, ಇವ್ರನ ಬಸ್ಲಿಂಗಪ್ಪ ಹೊರ್ಲಾರ್ದಷ್ಟು ಕೊಡ್ತಾರಂದಿರ್ಲ, ಅದಕ್ಕ ಚೀಲ ತಂದೇನ್.
ಯವ್ವ, ಇದು ಚೀಲ ಬಹಳ ಸಾಂದಕತಿ. ದೊಡ್ಡ ಚೀಲನ ತಗೊಂಡ್ ಬಾ, ಗೋಣಿ ಚೀಲ. ಇಬ್ಬರನ್ನು ತುಂಬ ಕಳಿಸಿ ಬಿಡ್ತೀನಿ ಅದ್ರಾಗ.
ನೀ ಯಾಕೆ ಬಂದ್ಯ ಇಲ್ಲೇ? ಆತುರಗೇಡಿ, ನಾ ಇನ್ನೂ ಸೆಟ್ಟ ಮಾಡಿಲ್ಲ.
ಹೋಗ ನಿನ್ನ ಹೋಗ, ನಾ ಬರ್ದೆ ರೈಲ್ ತುಂಬ್ಕೊಂಡು ಹೋಗಾರ ಯಾರು?
ಬಂದ ತಿಳ್ಕೊಂಡು ಹೋಗಾರೆ ಅಂತ ಹೇಳ. ಇವನ್ ನೋಡ್ರ ಕೂದ್ಲ ಕೊಡ್ಲೆ ಸಾಂಗಿ ಕೊಡ್ಲೆ ಅನ್ನತಾನ, ನೀ ಹೋಗ್ಬೇಕೇನ?
ಶಾಂಗಿ ಕೂದ್ಲ ಅಂತಂದ್ರೆ ಗೆಡ್ಡಿಗೆ ಕೊಡ್ತಾನ ನೋಡ. ಅಲ್ಲ ಬಂದವನ
ನೀ ಯಾಕಲ್ಲಿ ಹೊಳ್ಳಿದು? ನಿನಗ ಹಲ್ಲಿಗಿಲ್ ಬಂದ ಅಂತ ಹುಡುಕೊಳತೇನ?
ಆಟಿಗೇರಿ ನೋಡಾತೀನಿ ನಾನು.
ನೋಡಿದ್ಯಾ? ನೋಡ್ಕೊಂಡ ಬಿಟ್ಯಾ? ಮೂಗ್ನ್ಯಾಗ ಬರಳದು ಹಾಕೊಂಡ್ಗಿದ್ದಿ, ಹೋಗ್ ಕೈ ತೊಳ್ಕೊಂಡ್ ನಡಿ. ನಿಮ್ ಖಾನ್ದಾನದ ಹಿಸ್ಟ್ರಿ ತೆಗಿತೇನ್ ತಡಿ, ಯಾರ್ಯಾರ ಅಡ್ಗೆರಿ ನೋಡ್ಕೊಂಡಾರಂತ.
ಚಲೋ ಕೂಡಿದಪ್ಪ ಇವನು ಹಿರದಾವಳಿವ.
ಒಂದೇ ಉದ್ಭವ ಮೂತ್ರಿ ಇದು, ನಿಮ್ ಎರಡೇ ಉದ್ಭವ ಪಾತ್ರೆ ಅಂತ ಕರೀರಿ.
ಯಪ್ ನಾ ಬನ್ನಿ.
ಬಂದ್ಯಾ? ನೀವೊಬ್ಬಾಕಿ ಬಾಕಿ ಇದ್ದಿ ನೋಡು, ಈಗ ಚಲೋ ಕೂಡಿತ್ ನೋಡಿ.
ಇದೇನ್ರಿ ಪಾತ್ರೆ ಅಂದ್ರೆ ನಾಯಿ ಹೊಡಿ ಪಡಿಗಿದಂಗ ಐತ್ಲಾ? ಬಸ್ಲಿಂಗಪ್ಪನವ್ರ, ಇದೆಲ್ಲ ದಾರಿ ತಪ್ಪಿದಂಗ ಐತ್ರೆ. ಲಿಂಗ ಬ್ಯಾರೆ ಕಡೆ ಅಳಗ್ಯಾಡಿದಂಗ ಐತೆ.
ಬೇರೆ ಕಡೆ ಏನ್ ಅಳಗಾಡ್ತೋ ಮಗನ, ನಿನ್ನ ಅಳಗಾಡ್ಸ್ತಾನ ನೋಡ.
ಅಪ್ಪ ಅಪ್ಪ, ನಾ ಅಡಿಗಾಡ್ಸ್ಲಿ?
ನೀ ಏನ್ ಅಳಗಾಡಿಸ್ತಿ? ನಿಂದ ಅಳಗಾಡ್ಸುವಷ್ಟು ದೊಡ್ಡದಿಲ್ಲ ವಯಸ್ಸ, ಸುಮ್ಮನೆ ನಿಂತ್ಕೋ.
ತಾರು ಮಾಮ, ಲಘು ಕೋಡನ್ನ, ಚೀಲ್ ವಜ್ಜಾಗತೈತೆ.
ಯವ್ವ, ನೀವೊಬ್ಬಕಿ ಕೂಡಿದಿ ನೋಡುವ. ಯಪ್ಪ ಬಸ್ಲಿಂಗಪ್ಪ, ಇವತ್ ಬಂದಿದ್ದ ಮೂತ್ ಸರಿ ಇಲ್ಲ. ಈ ಬುಕ್ನ್ಯಾಗ ಎಲ್ಲಾ ಡಿಟೇಲ್ ಇಲ್ಲ. ನಮ್ಮ ಮೊಜ್ಜ ಬರ್ದಿಟ್ಟಿದ್ದೊಂದು ಬುಕ್ ಐತೆ, ಅದನ್ ತಗೊಂಡ್ ಬರ್ತೇನ. ಅದ್ರೊಳಗ ಯಾರ್ಯಾರ ಲಿಂಗ ಎಲ್ಲೆಲ್ಲ ಅಡ್ಗ್ಯಾಳ ಅಂತ ಎಲ್ಲಾ ಗೊತ್ತಾಕತೆ. ನಾಳೆ ಬರ್ತೇನ.
ಬಾ ಮಗನ, ನಾಳೆ ಬರ್ತೀಯ ನೀ? ಬಾ, ನಿನ್ನ ಲಿಂಗ ಎಲ್ಲೆಲ್ಲಿ ಅಳಗಾಡ್ತೈತಿ ಅನ್ನೋದು ನಾನು ನೋಡಿ ಬಿಡ್ತೀನಿ, ಬಾ ನೀ.
ತಾರು ಮಾಮ, ಅಲ್ಲಿಂದ ಇಲ್ಲಿ ಮಟ್ಟ ಬ್ಯಾಗ್ ಹೊತ್ಕೊಂಡ್ ಬಂದಿದ್ದಕ್ಕ ಒಂದ್ ಯಾಡರ ಇಸದ್ ಕೋಡ.
ಯಪ್ಪ, ಮುಂಜಾನೆ ಮಾಡಿಟ್ಟಿದ್ದು ಕಡಬದಾವು, ತಗೊಂಬಂದವ್ರ ಚೀಲ ಹಾಕೋನು.
ಹಾ, ತಗೊಂಡ್ ಬಾ ನೀ, ಮಸ್ತಂಗೆ ತಗೊಂಡ್ ಬಾ. ಚೀಲ ತುಂಬಿ ಕಡಿಮೆ ಕಾಳಗನ ಮಾಡಿ ಕಳ್ಸು ಇವ್ರು ಬೇಷಂಗೆ.
ನೀನ ಒಣಶುಂಠಿ ಬೇರಂಗದಿ, ಅವೆರಡು ಕಡುಬು ತಗೊಂಡು ತುರಿಕೊಂಡು ಹೋಗ್ಬ. ನಾ ನಾಳೆ ಬರ್ತೇನೆ.
ಆಟಿಗೇರಿ ಹೇಳ್ತಾನಂದ್ರ ನಂದ ಮತ್ತ ಹಂಗ ಹೊಂಟ್ರಲ್ಲ.
ಮಾಮ, ಖಾಲಿ ಕೈಲೆ ಹಂಗ ಹೋಗುದು?
ನಾಳೆ ಇವ್ರು ಲಿಂಗ ರಹಸ್ಯ ತಗೊಂಬಂದ ಎಲ್ಲಾ ಬಳ್ಕೊಂಡ್ ಹೋಗುನ್ ಬಾ. ಈಗ ನಾನು ಹೇಳ್ದ ಬಾ, ಕೊಡ್ತೇನೆ ಬಾ.
ಕೊಡ್ಬೇಕಾ?
ಏ ಮೂತ್ರ್ಯ, ಓ ಅವ ಅಂದ ತಕ್ಷಣ ನಾನು ನಿನಗೆ ಮೂತ್ರ್ಯಾನ ಅನ್ನಕತ್ತೀನಲ್ಲೇ ಯಪ್ಪ. ಹೋಗ್ ನಡಿ, ಒಳಗೆ ನಡಿ ಮೂರ್ತ್ಯ.
ನಂಗ ಕೇಳ್ತಿದ್ನಲ್ಲ.
ಯವ್ವ, ಈಗ ಅವ್ನು ಹೇಳಿದ್ದ ಸಾಕಾಗೈತಿ, ಇನ್ನಿಂದ ಏನು ಹೇಳ್ತಾನವ ಅವಂದ ಅವಂಗ ಗೊತ್ತಾಗತ್ತ. ನಡಿ, ಒಳಗೆ ನಡಿ. ನಾಳೆ ಈ ನನ್ನ ಮಗ ಬರ್ತಾನೆ ಅನ್ನಕತ್ತಾನು, ಲಿಂಗದ ರಹಸ್ಯ ಹೇಳ್ತಾನಂದನು, ಎಲ್ಲಿ ನನ್ನ ಮರ್ಯಾದೆ ಕಳಿತಾನು? ನನ್ನ ಲಿಂಗ ಎಲ್ಲೆಲ್ಲಿ ಅಳಿಗಾಡೈತಿ ನನಗ ಗೊತ್ತಿಲ್ಲ, ಈ ನನ್ನ ಮಗ ಹೆಂಗ್ ಗೊತ್ತಾತು? ಮತ್ತೆ ಈ ವಿಡಿಯೋ ಮುಂದುವರಿಯುತ್ತದೆ.
ಈ ವಿಡಿಯೋ ಲೈಕ್ ಆದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇನ್ನೊಂದ್ ಮರಿತಲ್ಲ, ಲೈಕ್ ಮಾಡಿ.
ಇಲ್ಲ, ಬೆಲ್ಲ ಹೊಡಿ.
ಸಬ್ಸ್ಕ್ರೈಬ್ ಮಾಡಿ.